ಆನೆಗಳು ಈಗ ಕಾಡಲ್ಲಿ, ಈಗ ಮೊನ್ನೆ ಒಂದ್ ದಿವಸ ಕಾಡಿನಲ್ಲಿ ಆನೆನೇ ಇರಲಿಲ್ಲ, ಎಲ್ಲ ಊರಲ್ಲಿ ಕಾಡಲ್ಲಿಲ್ಲ, ಮನೆ ಊರಲ್ಲಿದ್ದಾವೆ ಅಂತ. ಊರಲ್ಲಿ ಕಾರಣ ಹಲಸಿನ ಹಣ್ಣು ತಿನ್ನಕ್ ಬಂದಿರೋದು. ಸಿಳ್ಳು ಹೊಡೆಯೋದು ಅಂದ್ರೆ ಗ್ರೀನ್ ಪಿಜನ್ ಅಂತ ಒಂದು ಹಕ್ಕಿದೆ ನಮ್ಮಲ್ಲಿ, ಇಷ್ಟು ದಪ್ಪ ಇರ್ತದೆ, ಚಿಕ್ಕ ಪಾರಿವಾಳದ ಚಿಕ್ಕ ಸೈಜು. ಅವು ಗುಂಪಲ್ಲಿ 15-20 ಇರುತ್ತೆ. ಅವು ಒಂದು ರೀತಿ ಸಿಳ್ಳಾಗ್ತವೆ. ನಾವು ಅದು ಸಿಳ್ಳಾಕಿದಾಗ ನಾವು ಅದೇ ರೀತಿ ಸಿಳ್ಳಾಕ್ತಿವಿ. ಅವಾಗ ಅದು ನನ್ಗೆ ಆನ್ಸರ್ ಮಾಡ್ತದೆ. ತಾಯಿ ಬೇರು ಇರೋ ಮರ, ಇನ್ನೊಂದು ತಾಯಿ ಬೇರು ಇಲ್ಲದ ಮರ. ಅರಣ್ಯಾಧಿಕಾರಿಗಳು ಆ ದುಡ್ಡು ತಗೊಂಡೋಗಿ ಎಲ್ಲೆಲ್ಲೋ ಒಂದ್ ಸ್ವಲ್ಪ ಅಕೇಶಿಯ ಬೆಳೆದು ತಿಂದು ತೆಗಿರು. ಏನು ಚಿತ್ತಗಾಂಗ್ ಬೆಟ್ಟಗಳು ಮತ್ತು ನಾವು ಬಾಂಗ್ಲಾ ಅಂತ ಹೇಳ್ತೀವಿ, ಅದ್ರ ಮಧ್ಯದಲ್ಲಿ 3 ದಿವಸ ಮೋಡಗಳು ಅಲ್ಲಿ ಸ್ಟಾಪ್ ಆಗಿ ಯಾವ್ದೋ ಒಂದು ಹಕ್ಕಿ ಅಲ್ಲಿ ಒಂದು ಹಿಕ್ಕೆ ಹಾಕಿರ್ತದೆ, 2 ಕೊಂಬೆಗಳ ಸಂಧಿ, ಅಲ್ಲಿ ಅದು ಹುಟ್ಟುತ್ತೆ. ಅಲ್ಲಿಂದ ಬೇರ್ ಬಿಡುತ್ತೆ, ಬಿಟ್ಟು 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 ಭೂಮಿ ಬಂದ್ಬಿಡ್ತದೆ. ಅಲ್ಲಿಂದ ಮತ್ತೆ ಚೀರಾಪುಂಜಿ ಭಾಗಕ್ಕೂ ಹೊಡೆದ ಮೋಡಗಳು ಅಲ್ಲಿಂದ ಜಪಾನಿಗೆ ಹೋಗ್ತವೆ. ಜಪಾನ್ ದೇಶದವರು ಬಂದು ಇಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟರು. ಪಶ್ಚಿಮ ಘಟ್ಟದಲ್ಲಿ ನೀವು ಕಾಡು ಬೆಳೆಸಿ, ತಾಯಿ ಬೇರು ಅಂದ್ರೆ ಆ ಮಧ್ಯದ ಕಾಂಡದಿಂದ ಬಂದಿರೋ ಬೇರುಗಳೇ ಇಲ್ಲ, ಅದೊಂದಿಷ್ಟು ಉದ್ದ ಇರುತ್ತೆ. ಆಮೇಲೆ ಸೈಡ್ ಬೇರುಗಳು ಜಾಸ್ತಿ, ಅದನ್ನ ಹಿಚಕಿ ಕೊಂದಾಕುತ್ತೆ. ಆ ಮರದ ಒಳಗೆ ಇನ್ನೊಂದು ಮರ ಇರೋದ್ರಿಂದ ನಮ್ಮ ಮಲೆನಾಡಲ್ಲಿ ಅದಕ್ಕೆ ಬಸುರಿ ಮರ. ಮರಗಳಿಗೆ ಜೀವ ಇದೆ, ಮರಗಳಿಗೆ ನೋವು ಗೊತ್ತಾಗಲ್ಲ, ಮರಗಳಿಗೆ ನರಗಳಿಲ್ಲ, ಮರಗಳಿಗೆ ಮೆದುಳಿಲ್ಲ. ನರಗಳಿಂದ ಮೆದುಳಿಗೆ ಹೋಗ್ಬೇಕು ನೋವು ಗೊತ್ತಾಗ್ಬೇಕಾದ್ರೆ. ನಮಗೀಗ ಈಗ ಎಂದಾಗ ಇಲ್ಲಿ ನರ ಇಲ್ಲಿ ತಗೊಂಡೋಯ್ತು, ಇಲ್ಲಿ ನೋವು ಆಗ್ತಾ ಇದೆ ಅಂತ ಅದಿಲ್ಲ. ಮರಗಳ ಮಧ್ಯ ಅವ್ರದ್ದೇ ಆದ ತರಂಗಗಳನ್ನು ಕಳಿಸಿ ಮಾತಾಡ್ತವೆ. ಯಾಕಂದ್ರೆ ಪಕ್ಕದ ಮರಕ್ಕೆ ರೋಗ ಬಂದಾಗ ಇನ್ನೊಂದು ಮರ ಅದಕ್ಕೆ ಆ ರೋಗ ವಿರುದ್ಧ ಆದ ಒಂದು ರಾಸಾಯನಿಕ ಇದನ್ನ ಅದು ಆ ದೊಡ್ಡ ಚಕ್ರ ಯಾವ್ದು ಗೊತ್ತಾ? ಯಾವ ವರ್ಷ ಅತಿ ಹೀಟ್, ಸೂರ್ಯನ ಹೀಟ್ ಇರ್ತದೆ, ಆ ವರ್ಷ ಮರದ ಬೆಳವಣಿಗೆ ಜಾಸ್ತಿ ಆಗ್ತದೆ. ಆ ಆನೆಗುಂಡಿ ನಾಶ ಆಯ್ತು ರೈಲ್ವೆ ಇದ್ರೆ. ಈಗ ಒಂದ್ 3-4 ವರ್ಷದಿಂದ 2-3 ಆನೆಗಳು ಮರಿಗಳು ಸತ್ತೋದ್ವು. ಇನ್ನೊಂದು ಆನೆಗೆ ಇಲ್ಲಿ ಮುಂದಿನ ಭುಜನೆ ಡಿಸ್ಲಾಕ್ ಆಗೋಯ್ತು. ಅದು ಯಾವುದು ಅಂದ್ರೆ, ಈಗ ಸಕ್ಕರೆ ಬೇಲಲ್ಲಿ ಒಂದು ಐರಾವತ ಒಂದು ಅನ್ನೋ ಒಂದು ಮರಿ ಇದೆ, ಅದರ ತಾಯಿಯಾಗಿ ಅದು ಸತ್ತೋಯ್ತು. ಆ ಮರಿ ನಾವೇ ಹಿಡಿದು ಅಲ್ಲಿ ಕಳಿಸಿಕೊಟ್ಟು. ಹೀಗೆ ಪಶ್ಚಿಮ ಘಟ್ಟನ ಕಂಪ್ಲೀಟು ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಪಶ್ಚಿಮ ಘಟ್ಟ ಇಲ್ಲ ಅಂದ್ರೆ ಇಲ್ಲಿ ಕುಡಿಯೋಕ್ ನೀರು ಇರ್ತಿರ್ಲಿಲ್ಲ. ಪಶ್ಚಿಮ ಘಟ್ಟ ಇಲ್ಲ ಅಂದ್ರೆ ಇದೆಲ್ಲ ಹಾಳು ಬಿದ್ದು ಹೋಗಿರ್ತಿತ್ತು. ಜೊತೆಗೆ ಏನು ನೈಋತ್ಯ ಮಾರುತಗಳು ಪಶ್ಚಿಮ ಘಟ್ಟಕ್ಕೆ ಅಪ್ಪಳಿಸಿ ಅಲ್ಲಿಂದ ಮುಂದುವರೆದು ಅಂಡಮಾನಿಗೆ ಹೋಗಿ, ಅಂಡಮಾನಿಂದ ಮತ್ತೆ ಏನು ಚಿತ್ತಗಾಂಗ್ ಬೆಟ್ಟಗಳು ಮತ್ತು ಏನು ನಾವು ಬಾಂಗ್ಲಾ ಅಂತ ಹೇಳ್ತೀವಿ, ಅದರ ಮಧ್ಯದಲ್ಲಿ 3 ದಿವಸ ಮೋಡಗಳು ಅಲ್ಲಿ ಸ್ಟಾಪ್ ಆಗಿ ಅಲ್ಲಿಂದ ಮತ್ತೆ ಚೀರಾಪುಂಜಿ ಆ ಭಾಗಕ್ಕೂ ಹೊಡೆದ ಮೋಡಗಳು ಅಲ್ಲಿಂದ ಜಪಾನಿಗೆ ಹೋಗ್ತವೆ. ಜಪಾನ್ ದೇಶದವರು ಬಂದು ಇಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟರು. ಪಶ್ಚಿಮ ಘಟ್ಟದಲ್ಲಿ ನೀವು ಕಾಡು ಬೆಳೆಸಿ, ಪಶ್ಚಿಮ ಘಟ್ಟದಿಂದಲೇ ನಮಗೆ ಮಳೆ ಆಗ್ತಿರೋದು ಅಂತ.
ಅದೇ ಹೆಂಗೆ?
ಆವಾಗಿನ ಈಗ ಒಂದು 20 ವರ್ಷದಿಂದ ಸರ್ಕಾರ ಅರಣ್ಯಾಧಿಕಾರಿಗಳು ಆ ದುಡ್ಡು ತಗೊಂಡೋಗಿ ಎಲ್ಲೆಲ್ಲೋ ಒಂದ್ ಸ್ವಲ್ಪ ಅಕೇಶಿಯ ಬೆಳೆದು ತಿಂದು ತೆಗಿರು.
ಹಾ, ಹೌದಾ ಸರ್? ಜಪಾನ್ ದುಡ್ಡು ಕೊಡ್ತಾ?
ಜಪಾನ್ ದುಡ್ಡು ಕೊಡ್ತು, ತೆಗೆದು ನೋಡಿ, ಜಪಾನ್ ಕೊಟ್ಟಿದ್ದ ದುಡ್ಡು 15-20.
ಯಾಕಂದ್ರೆ ಜಪಾನ್ನಲ್ಲಿ
ಜಪಾನಿಗೆ ಇಲ್ಲಿಂದಲೇ ಮಾರುತಗಳು ಹೋಗೋದು. ನೀವು ಇದನ್ನ ನಾನು ಹೇಳಿದ್ನಲ್ಲ, ಪಶ್ಚಿಮ ಘಟ್ಟದಿಂದ ಹೋದ ನೈಋತ್ಯ ಮಾರುತಗಳು ಅಂಡಮಾನ್ ಮತ್ತೆ ಬಾಂಗ್ಲಾದ ಮಧ್ಯೆ 3 ದಿವಸ ನಿಲ್ತದೆ ಅಂತ ನಾನು ಏನು ಹೇಳಿದೆ, ನೂರಾರು ಇಲ್ಲ ಸಾವಿರಾರು ವರ್ಷದ ಹಿಂದೆ ಒಬ್ಬ ಕಾಳಿದಾಸ ಅಂತ ನೀವು ಕೇಳಿರ್ಬೋದು. ಕಾಳಿದಾಸನ ಒಂದು ಕಾದಂಬರಿಯಲ್ಲಿದೆ ಮೇಘದೂತ ಅಂತ. ಅದು ಕಾಳಿದಾಸ ಉಲ್ಲೇಖ ಮಾಡಿದಾನೆ ಆ ಮೇಘದೂತ ಕಾದಂಬರಿ, ಆ ಕಾದಂಬರಿಯಲ್ಲಿ. ಅಂದ್ರೆ ಅದನ್ನೇ ಈಗಲೂ ಸೈನ್ಸ್ ಹೇಳ್ತಾ ಇರೋದು. ಅದನ್ನೇ ಈಗ ಸ್ಯಾಟಲೈಟ್ಗಳು ಫೋಟೋ ತೆಗೆದರು. ಆ 3 ದಿವಸ ಅಲ್ಲಿ ನಿಲ್ಲುತ್ತೆ, ಅಲ್ಲಿಂದ ಬಾಂಗ್ಲಾದೇಶಕ್ಕೆ ನುಗ್ಗುತ್ತೆ ಅಂತ ಆ ಕಾದಂಬರಿಯಲ್ಲಿದೆ. ಹೌದು, ಇಲ್ಲಿಂದ ಹೋಗಿ ಚೀರಾಪುಂಜಿಗೆ ಅಪ್ಪಳಿಸ್ತದೆ. ಚೀರಾಪುಂಜಿಯಲ್ಲಿ 700, 800, 800, 1000 ಇಂಚು ಮಳೆ ಎಲ್ಲ ಆಗಿದ್ದು ಉಂಟು. ಇಲ್ಲಿಂದಲೇ ಹೋಗಿದ್ದು ನಮ್ಮ ನೈಋತ್ಯ ಮಾರುತಗಳೇ. ಅಲ್ಲಿಂದ ಒಂದೊಂದು ಮುಂದೆ ಹೋಗಿ ಅವು ಅಲ್ಲಿಂದ ಲೆಫ್ಟಿಗೆ ತಿರುಗಿ ಹಿಮಾಲಯಕ್ಕೋ ಇಲ್ಲ ಪಾಕಿಸ್ತಾನ ಕಡೆಗೋ ಇಲ್ಲ ರೈಟಿಗೆ ತಿರುಗಿ ಜಪಾನಿಗೆ ಎಲ್ಲ ಹೋಗ್ತದೆ ಈ ನೈಋತ್ಯ ಮಾರುತಗಳು. ಇಲ್ಲಿ ಮಳೆ ಜೂನ್ ಜುಲೈಯಲ್ಲಿ ಕಡಿಮೆ ಆಗಿದ್ದಾಗ ಮಾತ್ರ ಅಸ್ಸಾಮಲ್ಲಿ ಪ್ರವಾಹ ಹೇಳ್ತದೆ. ಇಲ್ಲಿ ಭಾರಿ ಮಳೆ ಹೊಡೆದಾಗ ಅಸ್ಸಾಮಲ್ಲಿ ಪ್ರವಾಹ ಇಲ್ಲ. ನೋಡಿ, ಈಗ ಅಸ್ಸಾಮಲ್ಲಿ ಇಲ್ಲ. ಜೂನ್ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಇಲ್ಲಿ ಮಳೆ ಕಡಿಮೆ ಆದಾಗ ಅಸ್ಸಾಮಲ್ಲಿ ಪ್ರವಾಹ ಬಂತು. ಇಲ್ಲಿಂದ ಹೋದ ಮೋಡಗಳು. ಹೀಗೆ ಪಶ್ಚಿಮ ಘಟ್ಟಗಳು ಇಲ್ಲ ಅಂದ್ರೆ ದಕ್ಷಿಣ ಭಾರತನೇ ಉಳಿತಿರ್ಲಿಲ್ಲ. ಒಂದು ಮಾಧವ ಗಾಡ್ಗಿಲ್ ವರದಿ, ಅದನ್ನ ಕೊಲ್ಲಾಕಿರು. ಕಸ್ತೂರಿ ರಂಗನ್ ವರದಿ, ಎಲ್ಲೆಲ್ಲಿ ಹಸಿರು ಇತ್ತು ಅದೆಲ್ಲ ಕಾಡು ಅಂತ ಮಾಡಿರು. ಆದ್ರೆ ಅಲ್ಲಿ ಆ ಹಸಿರು ಇದ್ದಲ್ಲಿ ಕಾಫಿ ತೋಟಗಳಿದ್ದು, ರಬ್ಬರ್ ತೋಟಗಳಿದ್ದು, ಅಡಿಕೆ ತೋಟಗಳಿದ್ದು, ಆಮೇಲೆ ತೆಂಗಿನ ತೋಟಗಳಿದ್ದು. ಈಗ ನನ್ನ ಏನು ಎತ್ತಿನಹೊಳೆ ಹುಟ್ಟೋ ಜಾಗ ಉಂಟಲ್ಲ, ಅಗ್ನಿ ಗ್ರಾಮ, ಅದು ನಮ್ಮ ಹಾನ್ಬಾಳ್ ಪಂಚಾಯಿತಿ ಸೇರಿದ್ದ ಏಕೈಕ ಒಂದು ಕಸ್ತೂರಿ ರಂಗನ ವರದಿಗೆ ಸೇರಿದ ಒಂದು ಹಳ್ಳಿ ಅದು. ಮಾಧವ್ ಗಾಡ್ಗಿಲ್ ವರದಿ ಇದಕ್ಕಿಂತ ಬೆಟರ್ ಇತ್ತು. ಅದು ಅವರು ಅವ್ರದ್ದೇ ಆದ ಒಂದು ತಂಡ ಎಲ್ಲ ಬಿಟ್ಟು ಅದನ್ನೆಲ್ಲ ಸರ್ವೆ ಮಾಡಿದ್ರು. ವಯನಾಡಲ್ಲಿ ಏನು ದುರಂತ ಆಗಿದೆ, ಈಗ ಏನು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಭೂಕುಸಿತ ಆಗಿ ನೂರಾರು ಜನ ಸತ್ತು ಹೋಗ್ತಾ ಇದಾರಲ್ಲ, ಆ ಏರಿಯಾ ಕಸ್ತೂರಿ ರಂಗನ್ ಕೇರಳ ಸರ್ಕಾರ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ.
ಇಷ್ಟೊಂದು ನೆಗ್ಲೆಕ್ಟ್ ಕೇರಳ ಅಲ್ಲಿ ವಯನಾಡಲ್ಲಿ ಆಗ್ಲಿಕ್ಕೆ ತುಂಬಾ ಆಧುನೀಕರಣನೇ
ಅತಿ ಜನಸಂಖ್ಯೆ, ಓಟ್ ರಾಜಕೀಯ, ಓಟ್ ಬೇಕು, ಜನಗಳನ್ನು ವಿರುದ್ಧ ಹಾಕಿನಂಗಿಲ್ಲ, ಅವ್ರು ಎಲ್ಲಿ ಬೇಕಾದ್ರೂ ಮನೆ ಕಟ್ಬೋದು. ಆಮೇಲೆ ಮತ್ತೊಂದು ಕೇರಳ ಸರ್ಕಾರ ಮತ್ತೊಂದು ಏನ್ ಮಾಡ್ತು ಅಂದ್ರೆ, ಸರ್ಕಾರಿ ಜಾಗಕ್ಕೆ ಇಷ್ಟು ರೆಂಟ್ ಕೊಟ್ಟು ನೀವು ಎಲ್ಲಿ ಬೇಕಾದ್ರೂ ಮನೆ ಕಟ್ಟಿಕೊಳ್ಳಿ ಅಂತ ಹೇಳಿರು. ನಾನು ಶಬರಿಮಲೆಯಿಂದ 90 ಕಿಲೋಮೀಟರ್ ದೂರ ಟೀ ಎಸ್ಟೇಟ್ ಅನ್ನಲ್ಲಿ ನಾನು ಸುಮಾರು ಸರಿ ಹೋಗಿದ್ದೆ. ಅಲ್ಲೊಂದು ಟೀ ಎಸ್ಟೇಟ್ ಇದೆ, ಅಲ್ಲಿ ಗುಡ್ಡ ಬೆಟ್ಟಗಳ ಮೇಲೆಲ್ಲ ಇದು ಹೋಮ್ ಸ್ಟೇಗಳು ಕಟ್ಟಿದ್ರು. ನಾನು ಹೇಳಿದೆ, ಇದು ಇಲ್ಲಿ ಸರ್ಕಾರಿ ಜಾಗದಲ್ಲಿ ಹೇಗೆ ಕಟ್ಟಕ್ ಬರುತ್ತೆ, ನಮ್ಮಲ್ಲಿ ಇದಕ್ಕಿಂತ ಒಳ್ಳೆ ಸುಂದರ ಜಾಗ ಇದಾವೆ. ಇಲ್ಲ, ಅದು ಸರ್ಕಾರ ಅವರಿಗೆಲ್ಲ ಇಷ್ಟಕ್ಕೆ ರೆಂಟ್ ಅಂತ ಕೊಟ್ಟಿದೆ, ತಿಂಗಳ ವರ್ಷಕ್ಕಿಷ್ಟು ಅಂತ, ಹಾಗಾಗಿ ಕಟ್ಟಿದ್ದಾರೆ. ಅವೆಲ್ಲ ಕಾರಣಗಳಕ್ಕಿಂತ ಮುಖ್ಯ ಇದೆಲ್ಲ ಈಗ ಆಗಿರೋದು ಏನು ವಯನಾಡಲ್ಲಿ ಆಗಿರೋದು ಮಾತ್ರ ಅದು ಪ್ರಕೃತಿ ಸಹಜ, ಅದು ನಿರಂತರವಾಗಿ ಹಿಂದಿಂದಲೂ ನಡ್ಕೊ ಬಂದಿರೋದು. ಪಶ್ಚಿಮ ಘಟ್ಟಗಳಲ್ಲಿ ಶೋಲಾ ಫಾರೆಸ್ಟ್ಗಳಲ್ಲಿ ಇಲ್ಲ. ಅತಿ ಮಳೆ ಆದಾಗ ಭೂಮಿ ತಡ್ಕನಕ್ಕಾದಾಗ ಅದು ಎಲ್ಲಾರು ಹೊರಡಲೇಬೇಕು. ನೀವು ಬೆಟ್ಟಗಳನ್ನ ನೋಡಿ, ಸಾವಿರಾರು ಲಕ್ಷಾಂತರ ವರ್ಷದಿಂದ ಅವು ಕುಸಿದು ಕುಸಿದು ಹೋಗಿ ಒಂದೊಂದು ಕಡೆ ಕುಸ್ತಿರೋದೆಲ್ಲ ಕಾಣ್ತದೆ. ಇದೇ ತರ ಲ್ಯಾಂಡ್ ಸ್ಲೈಡಿಂಗ್ ಆಗಿರೋದು ಇದೆಲ್ಲ ಸಹಜ.
ಸರ್, ಮರಗಳು
ಆ ಲ್ಯಾಂಡ್ ಸ್ಲೈಡಿಂಗ್ ಆದ ಕೆಳಗೆ ಬಂದ ಜಾಗ ಕೆಲವೇ ವರ್ಷದಲ್ಲಿ ಭಾರಿ ಬೇಗ ಅದು ಅವುಗಳು ಅರಣ್ಯ ಆಗ್ಬಿಡ್ತವೆ.
ಹೌದಾ?
ಆ ಮೇಲಿಂದ ಜರುಗ್ ಬಂದ ಮಣ್ಣುಗಳು, ಕುಸಿದು ಬಂದ ಮಣ್ಣುಗಳು ಕೆಳಗೆ ಬಂದು ಕೂತಾಗ ಬೇಗ ಗಿಡಗಳು ಬೆಳಿತಾವೆ ಅಲ್ಲಿ. ಎಲ್ಲ ಯಾವ ಜಾತಿ ಗಿಡಗಳೆಲ್ಲ ಬೆಳಿತವೆ. ನೀವು ಬಿಸಿಲಿಗೆ ಬನ್ನಿ, 3 ವರ್ಷದಿಂದ ಒಂದು ಸುಮಾರು 1-2 ಕಿಲೋಮೀಟರ್ ದೂರ ಪೂರಾ ಲ್ಯಾಂಡ್ ಸ್ಲೈಡಿಂಗ್ ಆಗೋಯ್ತು. ನಾನು ಒಂದು ವರ್ಷ, ಆ ವರ್ಷ ಅಲ್ಲಿ 8 ಕಿಲೋಮೀಟರ್ ನಡೆದು ಎಲ್ಲವನ್ನೂ ನೋಡಿ ಒಂದು ಸಮೀಕ್ಷೆ ಮಾಡ್ಕೊಂಡು ಬಂದಿದ್ದೆ. ಮನ್ಸಲ್ಲ ಎಲ್ಲ ನನ್ನ ಪಾಡಿಗೆ ನಾನಷ್ಟೇ. ನಾವು ಯಾರನ್ನು ಅದು ಯಾರಿಗೇನು ಅದು ವರದಿ ಒಪ್ಸ್ಬೇಕಂತ ಏನಿಲ್ಲ ನನ್ನ ಇದಕ್ಕೆ. ಅದಾಗಿ 2 ವರ್ಷ ಬಿಟ್ಟು ಮರಗಳು ಬೆಳೆದು, ಅದರಲ್ಲೂ ಒಂದು ಜಾತಿ ಮರ ಇದೆ, ಅದು ಮಲೆನಾಡಲ್ಲಿ ಭಾರಿ ಸ್ಪೀಡ್ ಬೆಳೆಯೋ ಮರ. ಅದು ಸೌದೆ ಮಾತ್ರ ಆಗ್ತದೆ ಬಿಟ್ಟರೆ ಮರ ಮುಟ್ಟುಗಳಿಗಾಗಲ್ಲ. ನಾವು ಅದಕ್ಕೆ ಗೋರಕ್ಲು ಅಂತೀವಿ, ಕೆಲವು ಕಡೆ ಬೆಂಡೆ ಅಂತಾರೆ. ಪಶ್ಚಿಮ ಘಟ್ಟದಲ್ಲಿ ಬೆಂಡೆ ಮರ ಬೆಳೆಯೋದು ಭಾರಿ ಅಪರೂಪ. ಅದು ಏನು ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು 2-3 ಕಿಲೋಮೀಟರ್ ದೂರ ಏನು ಮಣ್ಣು ಬಂದು ಕುಸಿದು ಹೊಸ ಮಣ್ಣು ಕೂತಿತ್ತು, ಅಲ್ಲೆಲ್ಲ ಮರಗಳು ಬೆಳ್ಕೊಂಡವೆ. ಆ ಮರಗಳನ್ನ ಗ್ರೀನ್ ಪಿಜನ್ ಅಂತ ಒಂದು ಹಕ್ಕಿದೆ ನಮ್ಮಲ್ಲಿ, ಇಷ್ಟು ದಪ್ಪ ಇರ್ತದೆ, ಚಿಕ್ಕ ಪಾರಿವಾಳದ ಚಿಕ್ಕ ಸೈಜು. ಅವು ಗುಂಪಲ್ಲಿ 15-20 ಇರುತ್ತೆ. ಅವು ಒಂದು ರೀತಿ ಸಿಳ್ಳಾಗ್ತವೆ. ನಾವು ಅದು ಸಿಳ್ಳಾಕಿದಾಗ ನಾವು ಅದೇ ರೀತಿ ಸಿಳ್ಳಾಕ್ತೀವಿ. ಆವಾಗ ಅದು ನನ್ಗೆ ಆನ್ಸರ್ ಮಾಡ್ತದೆ. ಅದು ಹೇಗಂದ್ರೆ ಅಲ್ಲ, ಅದು ಸೇಮ್ ಪಾರಿವಾಳ ಇದ್ದಂಗೆ ಇರ್ತದೆ.
ಮರ ಕುಟುಕ ನೀವ್ ಹೇಳ್ತೀರಿ,
ಅದು ಒಣಗಲು ಮರದಲ್ಲಿ ಕೂತಿರ್ತವೆ. ಅದು ಯಾವ ರೀತಿ ಅದು ಕೂಗೋದು, ಸಿಳ್ಳು ಹೊಡೆಯೋದು ಅಂದ್ರೆ ಅಂತೆ. ನಾವು ಅಂತ ಅಂದ ಕೂಡಲೇ ಅಲ್ಲಿ ನಮಗೆ ವಾಪಸ್ ಮಾತಾಡ್ತೇವೆ. ನಾವು ಅದ್ರ ಜೊತೆ ಇದೇ ತರ ಮಾತಾಡೋದೆಲ್ಲ ಉಂಟು. ಆ ಹಕ್ಕಿಗಳು ಅದ್ರ ಬೀಜನ ಜಾಸ್ತಿ ತಿನ್ನೋದು. ಆ ಹಕ್ಕಿಗಳು ಅದರದ್ದು ಹಿಕ್ಕೆ ಉಂಟಲ್ಲ, ಅದರಿಂದ ಅಲ್ಲಿ ಮರಗಳು ಹುಟ್ಟಿದೆ. ಈಗ ಏನು ಅಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗಿದ್ದು ಮಣ್ಣಿತ್ತಲ್ಲ, ಅಲ್ಲಿ ನೋಡಿ ಇನ್ನು 5 ವರ್ಷಕ್ಕೆ 4 ವರ್ಷಕ್ಕೆ ಯಾವ್ಯಾವ ಜಾತಿ ಮರಗಳೆಲ್ಲ ಹುಟ್ಟುತ್ತವೆ, ನೂರಾರು ಜಾತಿ ಮರಗಳು ಹುಟ್ಟುತ್ತವೆ. ಅದೆಲ್ಲ ಒಂದು ಪ್ರಕೃತಿ ಸಹಜ ಆಗಿದ್ದದ್ದು. ಭೂಮಿ ಸಡಿಲಾಗಿ ಬೀಳೋದು,
ಬಟ್ ಅಲ್ಲಿ ಏನಂದ್ರೆ ಈಗ ಮನುಷ್ಯರು ಬಲಿ ಆದವ್ರು ಬಲಿ ಆದ್ರ
ಮನೆ ಕಟ್ಟಕ್ಕೆ ಜಾಗ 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 ಇದು ಮಾಡ್ಕೊಂಡು ಅವ್ರು ಹೋಗಿ ಅವರೇ ಅವ್ರ ಮೇಲೆ ಇದು ಮಾಡ್ಕೊಂತ ಇದಾರೆ. ಬಿಟ್ರೆ ಮಾಡ್ಬೇಕು.
ಯೋಚನೆ.
ನಮ್ಗೆ ನಾವು ಪಾಠ ಕಲಿಬೇಕು, ನೋಡಿ ತಿಳಿಬೇಕು. ಇಲ್ದಲೆ ಸುಮ್ಮನೆ ಹೋಗಿ ಅಲ್ಲೊಂದು ಜಾಗ ಇದೆ ಅಂತ ಮನೆ ಕಟ್ಟಿದ್ರೆ ಅದು ಇದೇ ರೀತಿ ಆಗೋದು.
ತಾಯಿ ಮರ ಅಂತ ಹೇಳಿದ್ರೆ ಈ ಹಲಸಿನ ಹಣ್ಣ್ ಮರ ಏನ್ ಸರ್, ಏನ್ ಉಪಯೋಗ? ಫ್ಯಾಟ್ ಆಗುತ್ತಂತೆಲ್ಲ ಹೇಳ್ತಾ ಇದ್ರಲ್ಲ,
ಹಲಸಿನ ಹಣ್ಣು ಉಂಟಲ್ಲ, ಹಲಸಿನ ಹಣ್ಣಿನ ಬೀಜ ಎಲ್ಲವೂ ಭಾರಿ ಪುಷ್ಟಿದಾಯಕ. ಹಲಸಿನ ಹಣ್ಣನ್ನ ತಿನ್ನ ಪ್ರಾಣಿಗಳು ಎಲ್ಲವಕ್ಕೂ ಫ್ಯಾಟ್ ಬರ್ತದೆ.
ಏನ್ ಹೇಳ್ತೀರಾ?
ಅದು ಅದು ಆ ರೀತಿ ಆ ಹಣ್ಣೆ ಹಾಗೆ ಮನುಷ್ಯರು ತಿನ್ಬೋದನ್ನ. ಸಾಮಾನ್ಯ ಹಕ್ಕಿ, ಕೆಲವು ಹಕ್ಕಿಗಳಿಂದ ಹಿಡಿದು ಎಲ್ಲ ಸಸ್ಯಾಹಾರಿ ಪ್ರಾಣಿಗಳು ಅದನ್ನು ತಿಂತವೆ. ಆನೆಗಳು ಈಗ ಕಾಡಲ್ಲಿ, ಈಗ ಮೊನ್ನೆ ಒಂದ್ ದಿವಸ ಒಂದು ವರದಿ ಇತ್ತು, ಕೊಡಗಿನಲ್ಲಿ ಆನೆನೇ ಇರಲಿಲ್ಲ, ಎಲ್ಲ ಊರಲ್ಲಿ ಕಾಡಲ್ಲಿಲ್ಲ, ಮನೆ ಊರಲ್ಲಿದ್ದಾವೆ ಅಂತ. ಊರಲ್ಲಿ ಕಾರಣ ಹಲಸಿನ ಹಣ್ಣು ತಿನ್ನಕ್ ಬಂದಿರೋದು. ಈಗ ಹಲಸಿನ ಹಣ್ಣು ಮುಗೀತಲ್ಲ, ವಾಪಸ್ ಹೋಗ್ತವೆ ಕಾಡಿಗೆ. ಎಲ್ಲ ಪ್ರಾಣಿಗಳು ತಿಂತವೆ, ಬಾವುಲಿಗಳು ಎಲ್ಲ. ಈ ಟೈಮಲ್ಲಿ ಅದು ದೇವ್ರದ್ದು ಇದೇನ ಸೃಷ್ಟಿನೇನ ಏನು. ಪಶ್ಚಿಮ ಘಟ್ಟ ಮಲೆನಾಡಿನಲ್ಲಿರೋ ಯಾವ ಪಕ್ಷಿ ಆಗ್ಲಿ, ಯಾವ ಪ್ರಾಣಿ ಆಗ್ಲಿ, ಗದ್ದೆಯಲ್ಲಿ ವಾಸ ಮಾಡೋ ಇಲಿ ಆಗ್ಲಿ, ಎಲ್ಲಕ್ಕೂ ಫ್ಯಾಟ್ ಬಂದಿರ್ತದೆ. ಅದು ಬಹುಶಃ ಸಿಕ್ಕಾಪಟ್ಟೆ ಫ್ಯಾಟ್ ಅವಕ್ಕೆ. ಬಹುಶಃ ಈ ಚಳಿ ಮಳೆ ತಡೆಯಕ್ಕಾಗಿ ಅದು ಪ್ರಕೃತಿ ಆ ರೀತಿ ಅದಕ್ಕೊಂದು ವರ ಕೊಟ್ಟಿರ್ಬೋದು. ಉಂಟಲ್ಲ, ಹಲಸಿನ ಹಣ್ಣು ತಿಂದ ಎಲ್ಲ ಪ್ರಾಣಿ ಕೊಬ್ಬಿ ಹೋಗ್ತವೆ, ದನಗಳಿರ್ಬೋದು ಎಲ್ಲವೂ. ಅದು ಅಷ್ಟು ಪುಷ್ಟಿದಾಯಕ ಆಹಾರ ಅದು. ಹಲಸಿನ ಹಣ್ಣು ತಿಂದು ಕೊಬ್ಬು ಜಾಸ್ತಿ ಪ್ರಾಣಿಗಳಿಗೆ ಎಲ್ಲ. ಆಮೇಲೆ ನಮ್ಮ ಪಶ್ಚಿಮ ಘಟ್ಟ ಆಗ್ಲಿ, ಎಲ್ಲ ಎಲ್ಲೇ ಆಗ್ಲಿ, ಮರಗಳ ಬೇರಲ್ಲಿ ಎರಡು ಜಾತಿ ಇರ್ತದೆ. ತಾಯಿ ಬೇರು ಇರೋ ಮರ, ಇನ್ನೊಂದು ತಾಯಿ ಬೇರು ಇಲ್ಲದ ಮರ. ತಾಯಿ ಬೇರು ಅಂದ್ರೆ ಮರದ ಕಾಂಡ ಮರದ ಮೇಲೆ ಎಷ್ಟು ದಪ್ಪ ಇರ್ತದೆ ಅಷ್ಟೇ ದಪ್ಪ ಭೂಮಿಯಿಂದ ಕಡಿಮೆ ಅಂದ್ರೆ 10ರಿಂದ 15 20 ಅಡಿ ಆಳದವರೆಗೂ ಆ ಮರ ಅರದ ಬೇರೆ ಹೋಗಿರ್ತದೆ. ಆ ಬೇರುಗಳಿಂದ ಬೇರೆ ಬೇರುಗಳು ಹೊರಟಿರ್ತವೆ. ಅದು ತಾಯಿ ಬೇರು. ತಾಯಿ ಬೇರಿರೋ ಮರಗಳನ್ನ ಯಾವ ಬಿರುಗಾಳಿ ಅಲ್ಲ, ಗಂಟೆಗೆ 205 ಕಿಲೋಮೀಟರ್ ಸ್ಪೀಡ್ ಬೀಸಿರು ಆ ಮರನ ಉರುಳಿಸಕ್ಕೆ ಸಾಧ್ಯ ಇಲ್ಲ, ಕೊಂಬೆಗಳು ಮುರಿದಾಕ್ಬೋದು. ಮತ್ತೊಂದು ಜಾತಿ ಮರ ಇರ್ತದೆ, ತಾಯಿ ಬೇರೆ ಇಲ್ಲ ಅವಕ್ಕೆ. ತಾಯಿ ಬೇರು ಅಂದ್ರೆ ಆ ಮಧ್ಯದ ಕಾಂಡದಿಂದ ಬಂದಿರೋ ಬೇರುಗಳೇ ಇಲ್ಲ, ಅದೊಂದಿಷ್ಟು ಉದ್ದ ಇರುತ್ತೆ. ಆಮೇಲೆ ಸೈಡ್ ಬೇರುಗಳು ಜಾಸ್ತಿ, ಎಲ್ಲ ಹೀಗೆ ಹೊರಟು. ಇಂಥ ಮರಗಳು ಗಾಳಿ ಬಂದಾಗ ಎಲ್ಲ ಬೇರು ಸಹಿತ ಕಿತ್ಕೊಂಡು. ತಾಯಿ ಬೇರು ಇನ್ನೊಂದು ಹೆಬ್ಬಲ್ಸು ಮರ ಅಂತ ಹೇಳಿ, ಹಲ್ಸಲ್ಲಿ ಇನ್ನೊಂದು ಹೆಬ್ಬಲ್ಸು ಅಂತ ಇರ್ತದೆ. ಅದು ಸೌತ್ ಕೆನರಾದಲ್ಲಿ ಅದಕ್ಕೆ ಬೇಡಿಕೆ ಜಾಸ್ತಿ. ಅದು ಹಾಗೆ ಅಂತ ಮರಗಳನ್ನ ಆನೆ ಬೀಳ್ಸಕ್ಕೂ ಸಾಧ್ಯ ಇಲ್ಲ, ಅವು ಗಾಳಿನೂ ಬೀಳ್ಸಕ್ ಸಾಧ್ಯ ಇಲ್ಲ. ಆಲದ ಮರಗಳು ಉಂಟು ಇಲ್ಲಿ. ಆಲದ ಮರಗಳೆಲ್ಲ ಬೇರೆ ಮರದ ಪರಾವಲಂಬಿ ಮರಗಳು. ಆಲದ ಮರ ಉಂಟು, ನಾವು ಬಸರಿ ಮರ ಅಂತೀವಿ. ಬಸರಿ ಮರದಲ್ಲಿ 3-4 ಜಾತಿ ಇದೆ. ಬಸರಿ ಮರ ಅನ್ನೋ ಕಾರಣ ಏನ್ ಗೊತ್ತಾ? ಯಾವ್ದೋ ಒಂದು ಹಕ್ಕಿ ಅಲ್ಲಿ ಒಂದು ಹಿಕ್ಕೆ ಹಾಕಿರ್ತದೆ, ಎರಡು ಕೊಂಬೆಗಳ ಸಂಧಿ, ಅಲ್ಲಿ ಅದು ಹುಟ್ಟುತ್ತೆ. ಅಲ್ಲಿಂದ ಬೇರ್ ಬಿಡುತ್ತೆ, ಬಿಟ್ಟು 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 ಭೂಮಿ ಬಂದ್ಬಿಡ್ತದೆ. ಭೂಮಿ ಬಂದು ಭಾರಿ ಸ್ಪೀಡ್ ಬೆಳಿ, ಭೂಮಿಗೆ ಬಿಟ್ಟ ಮೇಲೆ ಬೇರು ಅದು ಭಾರಿ ಸ್ಪೀಡಾಗಿ ಬೆಳೆದು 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 ಈ ಏನು ತಾಯಿ ಮರ ಒಂದು ಇರ್ತದಲ್ಲ, ಯಾವ ಮರದಲ್ಲಿ ಆಶ್ರಯ ಪಡೆದಿರ್ತದಲ್ಲ, ಆ ಮರನೇ ಸುತ್ತ ಬೆಳೆದು ಬಿಡ್ತದೆ. ಅದನ್ನ ಹಿಚಕಿ ಕೊಂದಾಕುತ್ತೆ. ಆ ಮರದ ಒಳಗೆ ಇನ್ನೊಂದು ಮರ ಇರೋದ್ರಿಂದ ನಮ್ಮ ಮಲೆನಾಡಲ್ಲಿ ಅದಕ್ಕೆ ಬಸುರಿ ಮರ ಅಂದ್ರೆ ಹೊಟ್ಟೆ ಒಳಗೊಂದು ಮರ ಇದೆ ಅಂತ, ಬಸುರಿ ಮರ ಅಂತ.
ಅಲ್ಲ ಸರ್, ಆ ಮರನೇ ಕೊಂದ್ಬಿಡುತ್ತದು.
ಮರ ಕೊಂದು ಆ ಮರ ಅದ್ರ ಹೊಟ್ಟೆ ಒಳಗೆ ಇರುತ್ತೆ, ಆ ಮರ ಸತ್ತೇ ಹೋಗ್ತದೆ. ಅದರದ್ದು ಬೇರು ಅದರದ್ದು ಆಹಾರ ಎಲ್ಲ ಇದು ಕಿತ್ಕೊಂಡು ತಿಂದು ಆಮೇಲೆ ಇದು ಆ ಮರನ ಹಿಸುಕಿ ಲಾಸ್ಟಿಗೆ ಆ ಮರ ಸತ್ತೇ ಹೋಗ್ತದೆ. ಅದು ಬಸರಿ ಮರ ಅಂತ. ಅವೆಲ್ಲ ಪರಾವಲಂಬಿ ಮರಗಳು.
ಮರಗಳಿಗೆ ಜೀವ ಇರುತ್ತ?
ಮರಗಳಿಗೆ ಜೀವ ಇದೆ ನೋಡಿ.
ಆದರೆ ಮರಗಳಿಗೆ ನೋವು ಗೊತ್ತಾಗಲ್ಲ, ಮರಗಳಿಗೆ ನರಗಳಿಲ್ಲ, ಮರಗಳಿಗೆ ಮೆದುಳಿಲ್ಲ. ನರಗಳಿಂದ ಮೆದುಳಿಗೆ ಹೋಗ್ಬೇಕು ನೋವು ಗೊತ್ತಾಗ್ಬೇಕಾದ್ರೆ. ನಮಗೀಗ ಇಲ್ಲಿ ಈಗ ಎಂದಾಗ ಇಲ್ಲಿ ನರ ಇಲ್ಲಿ ತಗೊಂಡೋಯ್ತು, ಇಲ್ಲಿ ನೋವಾಗ್ತಾ ಇದೆ ಅಂತ ಅದಿಲ್ಲ. ಆದ್ರೆ ಮರಗಳು ಒಂದು ಮರಕ್ಕೆ ಯಾವ್ದಾರ ಹುಳ ಬಂದು ಕಾಯಿಲೆ ಬಂದ್ರೆ ಅದು ಇನ್ನೊಂದು ಮರಕ್ಕೆ ಸಿಗ್ನಲ್ ಕಳಿಸ್ತದೆ. ಆವಾಗ ಆ ಮರ ಇರ್ತದಲ್ಲ, ಅದೇ ಜಾತಿ ಮರ, ಅದು ಈ ಕಾಯಿಲೆ ಬಂದಾಗ ಇಲ್ಲ ಹುಳ ಬಂದಾಗ ಅದಕ್ಕೆ ವಿರುದ್ಧ ಆದ ಕೆಲವು ರಾಸಾಯನಿಕಗಳನ್ನ ತಯಾರಿಸ್ತದೆ. ಆವಾಗ ಆ ಪಕ್ಕದ ಮರಕ್ಕೆ ಈ ರೋಗ ಬರಲ್ಲ. ಅದೆಲ್ಲ ಉಂಟು ಮರಗಳಿಗೆ, ಉಂಟು ಜೀವ ಉಂಟು. ಮರಗಳಿಗೆ ನೋವು ಗೊತ್ತಾಗಲ್ಲ ಅಷ್ಟೇ, ಯಾಕಂದ್ರೆ ಮೆದುಳಿಲ್ಲ, ನರ ಇಲ್ಲ, ಹಾಗಾಗಿ ಅವಕ್ಕೆ ನೋವು ಗೊತ್ತಾಗಲ್ಲ.
ಬಟ್ ಮರಗಳ ಮಧ್ಯೆ ಮಾತುಗಳಿದಾವ ಅಂತೀರ, ಅದ್ರ ಕನ್ನಡ
ಮರಗಳ ಮಧ್ಯ ಅವ್ರದ್ದೇ ಆದ ತರಂಗಗಳನ್ನು ಕಳಿಸಿ ಮಾತಾಡ್ತವೆ. ಯಾಕಂದ್ರೆ ಪಕ್ಕದ ಮರಕ್ಕೆ ರೋಗ ಬಂದಾಗ ಇನ್ನೊಂದು ಮರ ಅದಕ್ಕೆ ಆ ರೋಗ ವಿರುದ್ಧ ಆದ ಒಂದು ರಾಸಾಯನಿಕ ಇದನ್ನ ಅದು ತಯಾರಿಸ್ತು ಅಂದಾಗ ಅದು ಸಿಗ್ನಲ್ ಕಳಿಸ್ತಾವಲ್ಲ ಅಂತ ಆಯ್ತು.
ನೀವು ನೋಡಿದ್ ಎಷ್ಟು ಹಳೆಯ ವರ್ಷದ ಮರ?
ಶಿವಮೊಗ್ಗದಲ್ಲಿ ನಾನು ಭಾರಿ ಹಳೆ ಮರಗಳು ನೋಡಿದ್ದೀನಿ. ಕೆಲವು ಮರಗಳು 16 ಅಡಿ 20 ಅಡಿ ಸುತ್ತಳತೆ ಮರಗಳನ್ನ ನೋಡಿದ್ದೀನಿ. ಇನ್ನು ಮರಗಳು ತುಂಬಾ ವಯಸ್ಸಾದ ಮೇಲೆ ಅದರ ಮಧ್ಯದಲ್ಲಿ ಗರ್ಭ ಅಂತೀವಿ ನಾವು ನಮ್ಮ ಹಳ್ಳಿಯಲ್ಲಿ, ಆ ಗರ್ಭ ಸಾಯ್ತಾ ಬರ್ತದೆ. ಆಮೇಲೆ ಮರ ಒಳಗೆ ಬಂದು ಟೊಳ್ಳಾಗ್ತಾ ಬರ್ತದೆ. ಟೊಳ್ಳಾಗಿ ಆಗಿ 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 ಲಾಸ್ಟಿಗೆ ಒಂದು ದೊಡ್ಡ ಟೊಳ್ಳಾಗಿ ಅದ್ರ ಮೇಲೆ ಸಿಪ್ಪೆ ಸ್ವಲ್ಪ ಗಟ್ಟಿ ಮರ ಉಳ್ಕೊಂತದೆ, ಒಳಗಡೆ ಎಲ್ಲ ಸತ್ತೋಗ್ತದೆ. ಅದು ಭಾರಿ ವಯಸ್ಸಾದ ಮರ ಅಂತ. ಯಾವ ಮರ ಟೊಳ್ಳಾಗಿ ತುಂಬಾ ಇರುತ್ತೆ ಅದು ತುಂಬಾ ವಯಸ್ಸಾಗಿದೆ ಅಂತ ಅರ್ಥ ಅಂತ ಮರಗಳಿಗೆ. ಮರ ಸುಮಾರು 2000 4000 ವರ್ಷ ಮರಗಳು ಈಗ ಸಿಕ್ಕಿದಾವೆ. ಮರಗಳನ್ನು ವಯಸ್ಕೊಂಡಿದೆ ಹೇಗೆ ಅಂದ್ರೆ, ಒಂದು ಮರ ಒಂದು ವರ್ಷಕ್ಕೆ ಒಂದು ಚಕ್ರದ ಹಾಗೆ ಬೆಳೆಯುತ್ತೆ. ನಾವು ಮರಗಳನ್ನ ಭಾಗ ಮಾಡಿದಾಗ ಅದರಲ್ಲಿ ಚಕ್ರ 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 ಇರ್ತದಲ್ಲ, ಅದು ಅದರದ್ದು ವಯಸ್ಸು.
ಓ, ಸೆಂಟರ್ ಕಟ್ ಮಾಡಿದಾಗ.
ಕಟ್ ಮಾಡಿದಾಗ ಒಂದೊಂದು ಚಕ್ರಗಳು ಒಂದೊಂದ್ಸತಿ ದೊಡ್ಡದಿರ್ತದೆ, ಹಿಂಗೆ ಸುತ್ತು ಚಕ್ರಗಳು ಇಲ್ಲಿಂದ ಶುರುವಾದ ಚಿಕ್ಕದಾಗಿ ಹೀಗೆ. ಆ ದೊಡ್ಡ ಚಕ್ರ ಯಾವ್ದು ಗೊತ್ತಾ? ಯಾವ ವರ್ಷ ಅತಿ ಹೀಟು, ಸೂರ್ಯನ ಹೀಟ್ ಇರ್ತದೆ, ಆ ವರ್ಷ ಮರದ ಬೆಳವಣಿಗೆ ಜಾಸ್ತಿ ಆಗ್ತದೆ. ಶೀತ ಇದ್ದಾಗ ಮರದ ಬೆಳವಣಿಗೆ ಕಡಿಮೆ ಆಗ್ತದೆ. ಈ ವರ್ಷ ನಮ್ಮಲ್ಲಿ ಮಲೆನಾಡಲ್ಲಿ 40 ಡಿಗ್ರಿವರೆಗೂ ಮರಗಳು ಭಾರಿ ಬೆಳೆದು ಈ ಸಲ.
ಅಂದ್ರೆ ಸೂರ್ಯನ ಬೆಳಕದ ಪರಿಣಾಮಕಾರಿ.
ಸೂರ್ಯನ ಬೆಳಕು ಬಿದ್ದಷ್ಟು ಮರ ಬೆಳೆ ಜಾಸ್ತಿ. ಸಣ್ಣ ಬೋರರ್ ಇರುತ್ತದೆ, ತಂತಿಕ್ಕಿಂತ ಚಿಕ್ಕದು. ಅದನ್ನ ಮರನ ತೂತ ಮಾಡಿ ಅದರ ಪುಡಿ ಎಲ್ಲ ತೆಗೆದು ಹೊರಕ್ಕೆ ಅದರಿಂದ ಮರಕ್ಕೆ ಎಷ್ಟು ವಯಸ್ಸು ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾರೆ.
ಆದ್ರೆ ಬಟ್ ಇಲ್ಲಿ ಹುಣಸೆ ಈ ರೀತಿ ಮರಗಳಿಲ್ಲ.
ಹುಣಸೆ ಮರಗಳು ಇಲ್ಲಿ ಬೆಳೀಲಿಲ್ಲ. ಇದು ಹುಣಸೆ ಮರ ಬೆಳೆಯೋಕ್ಕೆ ಯೋಗ್ಯ ಜಾಗನೂ ಅಲ್ಲ. ಹುಣಸೆ ಮರಗಳು ಏನಿದ್ರು ತಮಿಳುನಾಡು ಅಂತ ಇದರಲ್ಲಿ ಆ ಚೋಳರ ಕಾಲದಲ್ಲಿ ಇಲ್ಲೆಲ್ಲ ನಮ್ಮ ಆಲದ ಮರ ಅದು ಇದು ಹಾಕಿರು, ಅದು ಹಕ್ಕಿಗಳಿಗೆ ಉಪಯೋಗ ಆಯ್ತು. ಆದ್ರೆ ತಮಿಳುನಾಡಲ್ಲಿ ಚೋಳರ ಕಾಲದಲ್ಲೇನ ದಾರಿ ರೋಡ್ ಸೈಡು ನೆರಳಿಗೆ ಅಂತ ಹೇಳಿ ಹುಣಸೆ ಮರ ನಟ್ಟರು. ಈಗ ತಮಿಳುನಾಡಿಗೆ ಅದರಿಂದ ಕೋಟಿಗಟ್ಟಲೆ ಹಣ ಬರ್ತಾ ಉಂಟು. ನಮ್ಮವ್ರು ನಡ್ಲಿಲ್ಲ, ನಮ್ಮವ್ರು ನಟ್ಟಿದ್ದೆಲ್ಲ ಆಲದ ಮರ ಅವು ಇವು ಅಂತ ನೆರಳಿಗೆ ಅಂತ.
ಸಿಲ್ವರ್ ಮರದ್ದು ಏನು ಉಪಯೋಗ ಇದೆ?
ಸಿಲ್ವರ್ ಮರ ಅನ್ನೋದು ಬ್ರಿಟಿಷರು ತಂದಿದ್ದು, ಅದರ ಹೆಸರು ಸಿಲ್ವರ್ ಓಕ್ ಅಂತ. ಅದು ಕಾಫಿ ತೋಟಕ್ಕೆ ಅಂತ ತಂದರು. ಆ ಮರದಲ್ಲಿ ಒಂದು ಹಣ್ಣಿಲ್ಲ, ಒಂದು ಹಕ್ಕಿ ಗೂಡು ಕಟ್ಟಲ್ಲ, ಒಂದು ಜೇನಿಗೊಂದು ಹೂವು ನೆಟ್ಟಗಿಲ್ಲ. ಆದರೆ ಒಳ್ಳೆ ದುಡ್ಡು ಆಗ್ತದೆ, ಬೇಗ ಬೆಳೀತದೆ, ಮೆಣಸು ಬಳ್ಳಿ ಒಳ್ಳೆ ಹಬ್ಬುತ್ತದೆ. ಈಗ ಬ್ರಿಟಿಷರು ತಂದು ನೆಟ್ಟಿದ್ದು ಕೆಲವು ಎಸ್ಟೇಟ್ಗಳಲ್ಲಿ 100 ವರ್ಷದ ಮರಗಳು ಈಗಲೂ ಉಂಟು, ಸಿಲ್ವರ್ ಮರಗಳು. ಅದಕ್ಕೆ ಒಳ್ಳೆ ಬೆಲೆನೂ ಉಂಟು. ಈಗ ನೋಡಿ, ಪಶ್ಚಿಮ ಘಟ್ಟದ ಭಾಗದ ಮಲೆನಾಡಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಎಲ್ಲ ಒಂದೊಂದು ಸೀಸನ್ನಿಗೆ ಒಂದೊಂದು ಹಣ್ಣುಂಟು. ಚಳಿಗಾಲಕ್ಕೆ ಒಂದು ಹಣ್ಣು, ಬೇಸಿಗೆಗೆ, ಮಳೆಗಾಲದಲ್ಲಿ ಹೀಗೆ ತಿನ್ಕೊಂಡು ಹಕ್ಕಿಗಳು ಪ್ರಾಣಿಗಳು ಬದುಕೊಂಡಿದ್ದು. ಈ ನಮ್ಮ ಕಾಫಿ ಪ್ಲಾಂಟರ್ಗಳು ಏನಿದೆ ಮರ, ಯಾವಾಗ್ಲೂ ಫಾರೆಸ್ಟ್ಗಳು ಅಂದ್ರೆ ಮರಗಳು ಏನು ವರ್ಷದ ಎಲ್ಲಾ ಕಾಲದಲ್ಲೂ ಎಲೆ ಉದುರ್ದೆಲೆ ಹಸಿರು ಎಲೆ ಇರೋ ಅಂತ ಮರಗಳನ್ನೆಲ್ಲ ಕಡಿದ್ರು.